ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 4 PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಭಾರತ ಅರ್ಥವ್ಯವಸ್ಥೆ ಅನ್ನುವಂಥ ಒಂದು ಪುಸ್ತಕದಿಂದ ಚಾಪ್ಟರ್ ನಂಬರ್ 4 ಯಾವುದು ಭಾರತದಲ್ಲಿ ಮಾನವ ಬಂಡವಾಳ ನಿರ್ಮಾಣ ಅನ್ನುವಂಥದ್ದು. ಈ ಒಂದು ಅಧ್ಯಾಯದಲ್ಲಿ ಬರುವಂಥ 4 ಅಂಕದ 2 ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದಾ? ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂತ ನಾವು ನೋಡೋಣ ಡೈರೆಕ್ಟಾಗಿ. ಸೊ ಒಂದೊಂದು ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅನ್ನುವಂಥದ್ದು ಸ್ನೇಹಿತರೆ. ಹೌದಾ? ಸೊ ಮೊದಲನೇದಾಗಿ ಕಂಟೆಂಟ ನೋಡಿ ಇಲ್ಲಿ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಕಂಟೆಂಟ್ ಇದೆ. ಇದನ್ನು ಸ್ವಲ್ಪ ನಿಮಗೆ ಮಾರ್ಕ್ ಮಾಡ್ಕೊಳ್ತೀನಿ, ಏನಿದೆ ಅಂತ ನೋಡ್ಕೊಳ್ಳೋಣ. ಹೌದಾ? ಮೊದಲನೇ ಪಾಯಿಂಟು ಪ್ರಶ್ನೆ ಏನಿದೆ ಅಂತ ನೋಡಿ. ಸೊ ಒಂದು ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಣವನ್ನು ಒಂದು ಮುಖ್ಯವಾದ ಸಾಧನವಾಗಿ ಪರಿಗಣಿಸಲಾಗಿದೆ, ಹೇಗೆ ಅನ್ನುವಂಥದ್ದು. ಹೌದಾ? ನೋಡಿ, ಶಿಕ್ಷಣ ಅನ್ನುವಂಥದ್ದು ಎದಕ್ಕೆ ಬೇಕು ಅಂತಂದರೆ ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಒಯ್ಯಬೇಕಾಗತ್ತೆ. ಹೌದಾ? ಮನುಷ್ಯನ ಹತ್ರ ಜ್ಞಾನವನ್ನು ಇತ್ತು ಅಂತಂದರೆ ಅವ ಸರಿಯಾದಂಥ ಸಮಯಕ್ಕೆ ಅವ ಏನು ಮಾಡ್ತಾ ಇದ್ದಾನೆ, ಸಮಯ ಪ್ರಜ್ಞೆಯನ್ನು ಕಾಪಾಡಿಕೊಳ್ತಾನೆ. ಮತ್ತು ಅಲ್ಲಿ ಏನಾಗ್ತಾ ಇದೆ, ಅವನಿಂದ ಸಾಕಷ್ಟು ನಮ್ಮ ಒಂದು ಅರ್ಥವ್ಯವಸ್ಥೆಗೆ, ಆರ್ಥಿಕತೆಗೆ ಏನಾಗ್ತಾ ಇದೆ ಅಂತಂದರೆ ಒಂದು ಕಾಂಟ್ರಿಬ್ಯೂಷನನ್ನು ಸಿಗುತ್ತೆ ಅನ್ನುವಂಥದ್ದು. ಹೌದಾ? ವಿವಿಧ ರೀತಿಯಾದಂಥ ಆವಿಷ್ಕಾರಗಳನ್ನು ಆಗತ್ತೆ ಅಂತ ಅನ್ನುವಂಥದ್ದು. ಹೌದಾ? ನವೀನ ತಂತ್ರಜ್ಞಾನವನ್ನು ಅವನ ಮೈಗೂಡಿಸ್ಕೊಂಡವನಂತಂದರೆ ಮುಂದಿನ ದಿನಗಳಲ್ಲಿ ಅವನ ಸಾಮರ್ಥ್ಯ ಹೆಚ್ಚಿಗಾಗತ್ತೆ ಅಂತ ಅರ್ಥ. ಹೀಗೆ ಸೊ ಹಲವಾರು ಸಮಾಜದಲ್ಲಿ ಒಂದು ಅವನ ಒಂದು ದೃಷ್ಟಿಕೋನನೂ ಕೂಡ ಭಾಳಷ್ಟು ಚೇಂಜಸ್ಗಳಾಗುತ್ತೆ, ವೈಜ್ಞಾನಿಕವಾದಂಥ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ತಾನೆ. ಹೌದಾ? ಸೊ ಆಮೇಲೆ ನಮ್ಗೆ ಒಂದು ದಕ್ಷತೆವಾದಂಥ ಒಂದು ಅವ ಕೆಲಸ ಮಾಡೋದ್ರಿಂದಾಗಿ ನಮಗೆ ಒಂದು ಏನಾಗ್ತದೆ, ಮುಂದಿನ ದಿನದಲ್ಲಿ ಆರ್ಥಿಕ ಪ್ರಗತಿ ಆಗುತ್ತೆ, ಆರ್ಥಿಕವಾದಂಥ ಒಂದು ಅಭಿವೃದ್ಧಿಗೆ ಒಂದು ಏನಾಗ್ತಾ ಇದೆ, ಸಹಕಾರಿಯಾಗತ್ತೆ ಅಂತ ಈ ಎಲ್ಲ ಪಾಯಿಂಟ್ಸ್ಗಳಿದಾವೆ ಸ್ನೇಹಿತರೆ. ಒಂದೊಂದಾಗಿ ಇವತ್ತು ನೋಡಿಕೊಂಡು ಬರೋಣ, ಏನಿದೆ ಅಂತ ನೋಡೋಣ. ಸೊ ನೋಡಿ, ಮೊದಲನೇದಾಗಿ ಒಂದು ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಣ ಪಾತ್ರ ವಿಶಿಷ್ಟವಾಗಿದೆ. ಹೌದಾ? ತುಂಬ ಮಹತ್ವದಾಗಿದೆ ಶಿಕ್ಷಣ ಅನ್ನುವಂಥದ್ದು. ಹೌದಾ? ವಿದ್ಯಾವಂತ ವ್ಯಕ್ತಿಯ ಶ್ರಮ ಕೌಶಲ್ಯ ಅಧಿಕವಾಗಿದ್ದು ಅದು ಪ್ರಗತಿಗೆ ಕಾರಣವಾಗಿದೆ. ನೋಡ್ರಿ, ಹೌದಾ? ಪ್ರಗತಿಗೆ ಕಾರಣವಾಗುತ್ತದೆ. ಯಾಕೆ? ಯಾಕಂದರೆ ಸೊ ಇಲ್ಲಿ ಕೌಶಲ್ಯ ಇರಲಿಲ್ಲ ಅಂತಂದರೆ ಅವರಿಗೆ ನಾವು ಜಾಸ್ತಿ ಇಂಪಾರ್ಟೆಂಟ್ ಕೊಡೋದಿಲ್ಲ ನೋಡಿ ಸ್ನೇಹಿತರೆ. ಹೌದಾ? ಸ್ಕಿಲ್ಡ್ ಲೇಬರಿಗೆ ಎಷ್ಟು ವ್ಯಾಲ್ಯೂ ಇದೆ, ಅನ್ಸ್ಕಿಲ್ಡ್ ಲೇಬರಿಗೆ ಅಷ್ಟು ವ್ಯಾಲ್ಯೂ ಇರುವುದಿಲ್ಲ. ಹೌದಾ? ಎಲ್ಲ ಕಡೆ ನೋಡ್ರಿ ನೀವು, ಇವತ್ತು ಪಬ್ಲಿಕ್ ಸೆಕ್ಟರ್ ಆಗಿರ್ಬೋದು, ಪ್ರೈವೇಟ್ ಸೆಕ್ಟರ್ನಲ್ಲಿ ತುಂಬ ಅವ್ರದ್ದು ಏನಾಗಿದೆ ಅಂದರೆ ಇಂಪಾರ್ಟೆನ್ಸ್ ಇದೆ. ಯಾರ್ದು? ಸ್ಕಿಲ್ಡ್ ಲೇಬರ್ಸ್. ಅವರಿಗೆ ನಾವು ಕೌಶಲ್ಯ ಹೊಂದಿರುವಂಥ ವ್ಯಕ್ತಿ ಅಂತ ಕರಿತಾ ಇದ್ದೀವಿ. ಹೌದಾ?
ಶಿಕ್ಷಣವು ಆವಿಷ್ಕಾರಗಳನ್ನು ಪ್ರಚೋದಿಸುತ್ತದೆ. ನೋಡ್ರಿ, ಬರೇ ಏನು ಶಿಕ್ಷಣ ಅಂತಂದರೆ ನಾವು ಓದಿ ಹುಷಾರಾಗಿ ಒಂದು ಕೆಲಸನ ತಗೊಳ್ಳೋದಲ್ಲ, ಅದ್ರ ಜೊತೆಗೆ ಏನಂತಾರೆ ವಿವಿಧ ರೀತಿಯಾದಂಥ ಆವಿಷ್ಕಾರಗಳನ್ನು ಮೈಗೂಡಿಸ್ಕೊಳ್ಳೋಂಥ ಒಂದು ಪ್ರಯತ್ನ ಮೈಗೂಡಿಸಿ ಮುಂದೆ ಏನಾಗ್ತಾ ಇದೆ ಅಂತಂದರೆ ಅಲ್ಲಿ ನಮ್ಮದೇ ಆದಂಥ ಒಂದು ಏನು ಮಾಡೋದು, ಕಾಂಟ್ರಿಬ್ಯೂಷನನ್ನು ಕೊಡೋದು ಅಂತ ಅರ್ಥ ನೋಡಿ. ನೆಕ್ಸ್ಟ್, ನವೀನ ತಂತ್ರಜ್ಞಾನ ಹೀರಿಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸುತ್ತದೆ. ನೋಡಿ ಸ್ನೇಹಿತರೆ, ಸಮಾಜದಲ್ಲಾಗುವ ಬದಲಾವಣೆಗಳನ್ನು, ವೈಜ್ಞಾನಿಕ ಉನ್ನತಿಯನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನವನ್ನು ಒದಗಿಸುತ್ತದೆ. ನೋಡಿ ಸ್ನೇಹಿತರೆ, ಸಮಾಜದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತಾ ಇದೆ, ಹೌದಾ, ಆ ಬದಲಾವಣೆಗೆ ಒಂದು ನಮ್ಮದೇ ಆದಂಥ ಒಂದು ವಿಚಾರ, ಆಲೋಚನೆ, ವೈಜ್ಞಾನಿಕ ಒಂದು ದೃಷ್ಟಿಕೋನವನ್ನು ನಮಗೆ ಅಲ್ಲಿ ಬರುತ್ತೆ. ಅದು ಎಲ್ಲಿಂದ? ಶಿಕ್ಷಣದಿಂದ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ. ಶಿಕ್ಷಣ ಅನ್ನುವಂಥದ್ದು ಬಹಳ ಒಂದು ಪ್ರಮುಖವಾದಂಥ ಒಂದು ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದಾಗಿದೆ, ಹೌದಾ? ಹೌದು. ನೋಡಿ ಸ್ನೇಹಿತರೆ, ಅಲ್ಲಿಂದ ಮತ್ತೆ ಸೇಮ್ ಕಂಟೆಂಟ್ ಇದೆ, ಅದನ್ನೇ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿ ತನಕ ಮಾರ್ಕ್ ಮಾಡ್ಕೊಳ್ತೀನಿ. ಎಸ್, ನೋಡಿ ಸ್ನೇಹಿತರೆ, ಅದಾದ ನಂತರ ಅದಲ್ಲದೆ ಜನರ ಆದಾಯ ಹೆಚ್ಚಳವು, ಹೌದಾ, ಹೆಚ್ಚಳದಲ್ಲಿಯೂ ಶಿಕ್ಷಣ ಮಹತ್ವದ ಪಾತ್ರ ವಹಿಸುತ್ತದೆ. ನೋಡಿ ಸ್ನೇಹಿತರೆ, ಹೌದಾ? ಹೌದು. ನೆಕ್ಸ್ಟ್, ಶಿಕ್ಷಣ ಪಡೆಯುವುದರಿಂದ ಕೇವಲ ಹೆಚ್ಚು ಸಂಪಾದಿಸುವ ಸಾಮರ್ಥ್ಯವನ್ನಷ್ಟೇ ಅಲ್ಲದೆ ಇತರೆ ಉಪಯುಕ್ತ ಪ್ರಯೋಜನಗಳನ್ನು ಪಡೆಯಬಹುದು. ಏನು ನೋಡೋಣ. ಶಿಕ್ಷಣವು ಸಾಮಾಜಿಕವಾಗಿ ಉತ್ತಮ ಸ್ಥಾನಮಾನ ಮತ್ತು ಗೌರವವನ್ನು ತಂದುಕೊಡುತ್ತದೆ. ಇದು ವ್ಯಕ್ತಿಯ ಜೀವನದಲ್ಲಿ ಯೋಗ್ಯ ಆಯ್ಕೆಗಳನ್ನು ಮಾಡಿಕೊಳ್ಳಲು ಶಕ್ತವಾಗಿಸುತ್ತದೆ ಅಥವಾ ಶಕ್ತಗೊಳಿಸುತ್ತದೆ. ನೋಡಿ ಸ್ನೇಹಿತರೆ, ಶಿಕ್ಷಣ ಅನ್ನುವಂಥದ್ದು ಎಷ್ಟು ಬಹಳ ದೊಡ್ಡದಾದಂಥ ಒಂದು ನಮಗೆ ಸಾಧನವಾಗಿ ಇವತ್ತು ಮಾರ್ಪಡ್ತಾ ಇದೆ, ಹೌದಾ. ಅದಕ್ಕೆ ಎಲ್ಲ ಮಕ್ಕಳಿಗೂ ಕೂಡ ನಾವು ಇವತ್ತು ಶಿಕ್ಷಣನ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಹೆಣ್ಣಿರಲಿ ಗಂಡಿರಲಿ, ಹೌದಾ, ಬೇರೆ ವಿಷಯ. ಎಲ್ಲನೂ ಕೂಡ ಎಲ್ಲ ಮಕ್ಕಳಿಗೆ ಸರಿಯಾದಂಥ ಒಂದು ಶಿಕ್ಷಣ ಇವತ್ತು ಕೊಡುವಂಥ ಅವಶ್ಯಕತೆ ಇದೆ. ನಾವು ಕೊಡ್ತಾ ಇದ್ದೀವಿ ಅಂತ. ಅದರಿಂದ ಏನಾಗ್ತಾಯಿದೆ, ಅವರಲ್ಲಿ ಒಂದು ಮುಂದಿನ ದಿನದಲ್ಲಿ ಸಮಾಜದಲ್ಲಿ ಒಂದು ಉನ್ನತವಾದಂಥ ಉತ್ತಮವಾದಂಥ ಸ್ಥಾನಮಾನಗಳನ್ನು ಸಿಗುತ್ತೆ, ಅವರಿಗೆ ಅವ್ರದ್ದೇ ಆದಂಥ ಗೌರವಗಳನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗಾಗಿ ಶಿಕ್ಷಣ ಇವತ್ತು ತುಂಬ ಮಹತ್ವಪೂರ್ಣವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ ಸ್ನೇಹಿತರೆ, ಹೌದಾ? ಹೌದು. ನೋಡಿ ನೆಕ್ಸ್ಟ್, ಇದು ಸಮಾಜದ, ಹೌದಾ, ಸಮಾಜದಲ್ಲಾಗುತ್ತಿರುವ, ನೋಡಿ, ಸಮಾಜದಲ್ಲಾಗುತ್ತಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳಲು ಜ್ಞಾನವನ್ನು ಒದಗಿಸುತ್ತದೆ, ಹೌದಾ. ಸಮಾಜದಲ್ಲಿ ಯಾಕೆ ಹೇಗೆ, ಹೌದಾ ನೋಡಿ. ಇಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಏನು ಸಮಸ್ಯೆ ಇದೆ ಇವತ್ತು ನೋಡ್ರಿ, ಕೆಲವು ರಾಜ್ಯಗಳನ್ನು ಬಹಳಷ್ಟು ಮುಂದೆ ಅಡ್ವಾನ್ಸ್ ಆಗಿದೆ. ನಮ್ಮ ರಾಜ್ಯದಲ್ಲಿ ತೆಗೆದುಕೊಂಡಾಗ ಬೆಂಗಳೂರು, ಮೈಸೂರು ನೋಡಿದ್ರೆ ಯಾವ ರೀತಿಯಾಗಿದೆ, ಅದರ ಜೊತೆಗೆ ನೀವು ಇವತ್ತು ಮತ್ತೆ ಕೆಳಗಡೆ ಬಂದಾಗ ಇಲ್ಲಿ ನೋಡ್ತಾ ಇದ್ದೀವಿ ನಮ್ಮ ಭಾಗ ಆಗಿರುವಂಥ ಇವತ್ತು ಏನಂತಂದರೆ ರಾಯಚೂರು ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಹೌದಾ, ಈ ಡಿಸ್ಟಿಕ್ಗಳನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಏನು ವ್ಯತ್ಯಾಸಗಳಿದಾವೆ ಅಂತೇಳಿ ಶಿಕ್ಷಣ ರಂಗದಲ್ಲಿ ಎಷ್ಟೆಲ್ಲ ಅವಶ್ಯಕತೆಗಳು ಅವರು ಬಳಸ್ಕೊಳ್ತಾ ಇಲ್ಲ, ಯಾಕೆ ಹಿಂದುಳಿದಿದೆ ಅನ್ನುವಂಥದ್ದು ಇವೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಶಿಕ್ಷಣ ಅನ್ನುವಂಥದ್ದು ಭಾಳಷ್ಟು ಜನರಿಗೆ ಸಿಗುತ್ತು ಅಂತಂದರೆ ಮುಂದಿನ ದಿನದಲ್ಲಿ ಅಲ್ಲೇನಾಗ್ತಾ ಇದೆ, ಆ ಸಮಾಜ ಬದಲಾವಣೆ ಆಗುತ್ತೆ, ಹೌದಾ? ಹೌದು. ನೋಡಿ, ನೆಕ್ಸ್ಟ್, ಮತ್ತು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಲು ಪ್ರೇರೇಪಿಸುತ್ತದೆ. ಅಲ್ಲದೆ ವಿದ್ಯಾವಂತ ಶ್ರಮಶಕ್ತಿಯ ಲಭ್ಯತೆ, ನವೀನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಲು ಸಹಾಯಕವಾಗುತ್ತದೆ. ನೋಡಿ ಸ್ನೇಹಿತರೆ, ಇವೆಲ್ಲನೂ ಕೂಡ ಏನಾಗ್ತಾ ಇದೆ, ಶಿಕ್ಷಣದಿಂದ ನಾವು ಪಡೆಯುವಂಥ ಒಂದು ಪ್ರಯತ್ನ. ಹೌದಾ? ಸೊ ಹಾಗಾಗಿ ಶಿಕ್ಷಣದಿಂದ ದೇಶದ ಅಭಿವೃದ್ಧಿಯು ಪ್ರಕ್ರಿಯೆಯು ತೀವ್ರಗೊಳ್ಳುತ್ತದೆ. ಹೌದಾ? ಯಾಕಂದರೆ ಸೊ ಶಿಕ್ಷಣದಿಂದಲೇ ಇವತ್ತೇನಾಗ್ತಾ ಇದೆ, ಆರ್ಥಿಕ ಪ್ರಗತಿಗೆ ಒಂದು ನಾಂದಿ ಹಾಡುತ್ತೆ ಅಂತ. ಹಾಗಾಗಿ ಇವತ್ತು ಶಿಕ್ಷಣ ಅನ್ನೋದು ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಾ ಇದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ತಗೊಂಡಿದ್ದೀನಿ ಇಲ್ಲಿ. ಹೌದಾ? ಈ ಎರಡನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಇಲ್ಲಿಂದ ಇಲ್ಲಿವರೆಗೆ ತಗೊಳ್ತೀನಿ ಸ್ನೇಹಿತರೆ. ಎಸ್ ನೋಡಿ, ಮಾನವ ಬಂಡವಾಳ ಹೂಡಿಕೆಯು ಬೆಳವಣಿಗೆಗೆ ಹೇಗೆ, ಹೌದಾ, ಹೇಗೆ ಕೊಡುಗೆ ಸಲ್ಲಿಸುತ್ತದೆ ಅಂತ. ಅಂದರೆ ಮಾನವ ಬಂಡವಾಳದಲ್ಲ, ಅದು ಏನು ಮಾಡ್ತಾ ಇದೆ, ಆರ್ಥಿಕ ಬೆಳವಣಿಗೆ ಅಥವಾ ಸೊ ಆ ಒಂದು ಆರ್ಥಿಕ ಕ್ಷೇತ್ರಕ್ಕೆ ಯಾವ ರೀತಿಯಾಗಿ ಒಂದು ಕೊಡುಗೆಯನ್ನು ಕೊಡ್ತಾ ಇದೆ ಅನ್ನುವಂಥದ್ದು ನೋಡೋಣ. ಹೌದಾ? ಸೊ ಮಾನವ ಬಂಡವಾಳ ಮೇಲಿನ ಹೂಡಿಕೆ ಹೆಚ್ಚಾದಂತೆ ಮಾನವ ಬಂಡವಾಳ ನಿರ್ಮಾಣ ಹೆಚ್ಚಾಗುತ್ತದೆ. ಇದರಿಂದ ಜನರ ಉತ್ಪಾದನೆ ಸಾಮರ್ಥ್ಯವೂ ವೃದ್ಧಿಗೊಳ್ಳುತ್ತದೆ. ಹೌದಾ? ಹೌದು. ಇದು ನವೀನ ತಂತ್ರಜ್ಞಾನ ಅಥವಾ ಆವಿಷ್ಕಾರಗಳ ಪ್ರಚೋದಿಸುತ್ತದೆ. ಹೌದಾ? ಸೊ ಮತ್ತು ನವೀನ ತಂತ್ರಜ್ಞಾನವನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸುತ್ತದೆ. ನೋಡಿ ಸ್ನೇಹಿತರೆ, ಹೌದಾ? ಇವತ್ತು ನಮಗೆ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುತ್ತೆ, ತಂತ್ರಜ್ಞಾನಗಳನ್ನು ನಾವು ಕಂಡುಹಿಡಿತಾ ಇದ್ದೀವಿ, ಆವಿಷ್ಕಾರಗಳನ್ನು ಮಾಡ್ತಾ ಇದ್ದೀವಿ. ಅವೆಲ್ಲನೂ ಕೂಡ ಏನಂತಂದರೆ ಮುಂದಿನ ದಿನದಲ್ಲಿ ನಮಗೇನಂತಂದರೆ ನಮ್ಮ ಒಂದು ದೇಶ ಆರ್ಥಿಕತೆಯನ್ನು ಸದೃಢವಾಗಿ ಮುಂದುವರಿಸುವಂಥ ಒಂದು ಪ್ರಯತ್ನ. ಆ ಒಂದು ಕಾರಣಕ್ಕಾಗಿ ನಾವೇನು ಮಾಡ್ತಾ ಇದ್ದೀವಿ, ಇವತ್ತು ಮಾನವ ಬಂಡವಾಳ ಮೇಲೆ ಸೊ ಹೆಚ್ಚಿಗೆ ವ್ಯಯನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಅರ್ಥ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿಂದ ಓಕೆ, ಇದರಿಂದಾಗಿ, ಹೌದಾ, ಇದರಿಂದ ದೇಶದ ಉತ್ಪಾದನೆ ಹೆಚ್ಚಾಗಿ ರಾಷ್ಟ್ರೀಯ ಆದಾಯ, ಹೌದಾ, ರಾಷ್ಟ್ರೀಯ ಆದಾಯ ಮತ್ತು ತಲಾದಾಯಗಳ ಬೆಳವಣಿಗೆಗೆ ಹೆಚ್ಚಾಗುತ್ತದೆ. ಹೆಚ್ಚಿನ ಆದಾಯ ಕಾರಣದಿಂದಾಗಿ ಉನ್ನತ ಮಟ್ಟದ ಮಾನವ ಬಂಡವಾಳ ನಿರ್ಮಿಸಲಾಗುತ್ತದೆ. ನೋಡ್ರಿ, ಸೊ ಏನಾಗ್ತಾ ಇದೆ, ಹೆಚ್ಚಿನ ಒಂದು ಆದಾಯ ಬಂದಾಯಿತು ಅಂತಂದರೆ, ಸೊ ತಲಾದಾಯಗಳು ಹೆಚ್ಚಾಯಿತು ಅಂತಂದರೆ ಅಲ್ಲಿ ಏನಾಗ್ತಾ ಇದೆ, ಬೆಳವಣಿಗೆ ತಂತಾನೇ ಆಗ್ತಾ ಇದೆ, ಆಗುತ್ತೆ. ಹೌದಾ? ಅದಲ್ಲದೆ ಸೊ ಆದಾಯ ಹೆಚ್ಚಳದಿಂದಾಗಿ ಸೊ ಉನ್ನತ ಮಟ್ಟದ ಮಾನವ ಬಂಡವಾಳ ನಿರ್ಮಿಸಲಾಗುತ್ತದೆ. ಯಾಕಂದರೆ ಸೊ ಹೆಚ್ಚೆಚ್ಚು ಆದಾಯ ಬಂತು ಅಂತಂದರೆ ಅವಾಗ ಏನಾಗ್ತದ, ಮಾನವನ ಬಂಡವಾಳ ಹೆಚ್ಚಾಗುತ್ತೆ. ಯಾಕಂದರೆ ಅವನ ಬಳಿ ಕೌಶಲ್ಯಗಳ ಅಭಿವೃದ್ಧಿ ಆಗುತ್ತೆ, ಜ್ಞಾನ ವೃದ್ಧಿಸಿಕೊಳ್ಳುತ್ತಾನೆ. ಹೌದಾ? ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಳುತ್ತಾನೆ. ಸೊ ಅದಕ್ಕೆ ಸಮಾಜದಲ್ಲಿ ಅವನದೇ ಆದಂಥ ಒಂದು ಕೊಡುಗೆಗಳನ್ನು ಕೊಡುತ್ತಾನೆ. ಅದಕ್ಕೆ ಇದೆಲ್ಲನೂ ಕೂಡ ಹೆಲ್ಪ್ ಮಾಡುತ್ತೆ. ಅದೇ ರೀತಿ, ಹೌದಾ, ಅದೇ ರೀತಿಯಲ್ಲಿ ಸೊ ಉನ್ನತ ಮಟ್ಟದ ಮಾನವ ಬಂಡವಾಳ ಅಧಿಕ ಆರ್ಥಿಕ ಬೆಳವಣಿಗೆಗೆ ಕಾರಣವಾಗಿದೆ. ಹೌದಾ? ಅಲ್ಲದೆ ಮಾನವ ಬಂಡವಾಳ ಸೂಚಕಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳಾದಂತೆ, ಹೌದಾ, ಗಳಾದಂತೆ ಸೊ ಒಟ್ಟು ದೇಶಿ ಉತ್ಪನ್ನ GDP ನೆನಪಿಟ್ಕೊಳ್ಳಿ. ಹೌದಾ? ಮತ್ತು ತಲಾದಾಯದಲ್ಲಿ ಹೆಚ್ಚಳವಾಗುತ್ತಿರುವ ಅಂಕಿಅಂಶಗಳಿಂದ ತಿಳಿದು ಬರುತ್ತದೆ. ಹೌದಾ? ಮೊದಲೆಲ್ಲ ನೋಡಿದ್ರೆ 120 140 ರೂಪಾಯಿ ಇತ್ತು. ಇವಾಗ 2300 2400ವರೆಗೆ ಕೂಡ ತಲಾದಾಯ ಹೋಗ್ತಾ ಇದೆ. ಯಾಕೆ? ಸೊ ಅಲ್ಲಿ ಬೆಳೀತಾ ಇರುವಂಥ ಒಂದು ಸ್ಥಿತಿಯನ್ನು ತೋರಿಸ್ತಾ ಇದೆ. ಇವೆಲ್ಲ ಅಂಕಿ ಅಂಶಗಳು ಏನಾಗ್ತಾ ಇದೆ, ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ನಮ್ಮ ದೇಶದ ಒಂದು ಸೂಚಕಗಳಾಗಿ ಮಾರ್ಪಡ್ತಾ ಇದ್ದಾವೆ. ಹಾಗಾಗಿ ಮಾನವನ ಒಂದು ಬಂಡವಾಳ ಅನ್ನುವಂಥದ್ದು ತುಂಬ ಅಗತ್ಯವಾಗಿದೆ. ಸೊ ಮಾನವನ ಮೇಲೆ ಬಂಡವಾಳದ ಭಾಳಷ್ಟು ನಾವು ಇವತ್ತು ಏನು ಮಾಡಬೇಕಾಗಿದೆ, ಇನ್ನೂ ಖರ್ಚು ಮಾಡಬೇಕಾಗಿದೆ ಅಂತಲೇ ನಾವು ಹೇಳಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.